ಇಂದು ನಾನು ಮಾವಿನ ಹಣ್ಣು ಹಾಗೂ ಬದಾಮ್ ಇವೆರಡನ್ನು ಬಳಸ್ಕೊಂಡು ಮಾವಿನ ಹಣ್ಣಿನಲ್ಲಿ ಮಿಲ್ಕ್ ಶೇಕ್ ಮಾಡ್ತಾ ಇದ್ದೇನೆ. ಇದು ತುಂಬ ಟೇಸ್ಟಿಯಾಗಿ ಬರುತ್ತೆ ಮತ್ತು ದೇಹಕ್ಕೆ ಶಕ್ತಿ ಕೂಡ ಹೌದು. ಇದಕ್ಕೆ ನಾವು ಬದಾಮ್ ಬಳಸಿರೋದ್ರಿಂದ ಒಂದು ಒಳ್ಳೆ ಡಿಫ್ರೆಂಟ್ ಟೇಸ್ಟ್ ಸವಿಬಹುದು. ನೀವೇನಾದರೂ ಮಾವಿನ ಹಣ್ಣಿನಲ್ಲಿ ಜ್ಯೂಸ್ ಮಾಡೋದಾದರೆ ಕೇಸರಿ ಮಾವಿನ ಹಣ್ಣು ತಗೊಳ್ಳಿ, ತುಂಬ ಚೆನ್ನಾಗಾಗತ್ತೆ. ಅದೇ ಇಲ್ಲಾಂದರೆ ಅಲ್ಫಾನ್ಸೋ ಅಂತ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಆ ಮಾವಿನ ಹಣ್ಣಿನಲ್ಲಂತೂ ಸೂಪರಾಗಿರುತ್ತೆ ಜ್ಯೂಸು. ಇಲ್ಲಾಂದರೆ ಹುಳಿ ಹಾಗೂ ಸಿಹಿ ಎರಡು ಮಿಕ್ಸ್ ಇರುತ್ತಲ್ಲ, ಆ ಥರ ಮಾವಿನ ಹಣ್ಣಿನಲ್ಲಿ ಜ್ಯೂಸು ತುಂಬಾ ಚೆನ್ನಾಗಾಗತ್ತೆ. ಬನ್ನಿ ಈ ರುಚಿಕರವಾದ ಮಾವಿನ ಹಣ್ಣು ಹಾಗೂ ಬದಾಮ್ ಬಳಸ್ಕೊಂಡು ಆ ಮಾವಿನ ಹಣ್ಣಿನ ಮಿಲ್ಕ್ ಶೇಕ್ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ಆದರೆ ಅದಕ್ಕೂ ಮೊದಲು
ನಮಸ್ಕಾರ, pakashaastra ಚಾನಲ್ಗೆ ಸ್ವಾಗತ. ನಾನು ಸುರೇಖಾ ತಳ್ವಾರ್.
ಬದಾಮ್ ಹಾಗೂ ಮಾವಿನ ಹಣ್ಣಿನ ಮಿಲ್ಕ್ ಶೇಕ್ ಮಾಡೋದಕ್ಕೆ ಮಾವಿನ ಹಣ್ಣು ತೊಗೊಂಡಿದ್ದೀನಿ ಮೂರು, ಒಂದು ಗ್ಲಾಸಷ್ಟು ಹಾಲು ತೊಗೊಂಡಿದ್ದೀನಿ, ಎರಡು ಟೇಬಲ್ ಸ್ಪೂನಷ್ಟು ಸಕ್ಕರೆ, ಬದಾಮು ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಐಸ್ ಕ್ಯೂಬ್ಸು ಸ್ವಲ್ಪ ತೊಗೊಂಡಿದ್ದೀನಿ. ನೋಡಿ, ನಾವು ಬದಾಮು ಇಡೀ ರಾತ್ರಿ ನಾವು ನೆನೆಸಿಡಬೇಕು. ಅದು ಆವಾಗ ಸಿಪ್ಪೆ ತೆಗಿಯೋದಕ್ಕೆ ಬರುತ್ತೆ, ನೆನೆದಿರೆ ಮತ್ತು ಪೇಸ್ಟ್ ಚೆನ್ನಾಗಾಗತ್ತೆ. ಹಾಗಾಗಿ ನಾನು ಇಡೀ ರಾತ್ರಿನ ಬದಾಮ್ ನೆನೆಸಿಡ್ತಾ ಇದ್ದೀನಿ. ನೋಡಿ, ಈಗ ನೆಂದಿದೆ ಬದಾಮೆಲ್ಲ. ಈ ಥರ ಮೇಲಿರೋ ಸಿಪ್ಪೆನೆಲ್ಲ ತೆಗಿಬೇಕು. ನೋಡಿ, ಈ ಥರ ಸಿಪ್ಪೆ ಎಲ್ಲ ತೆಗೆದು ನಾನು ರೆಡಿ ಮಾಡಿ ತೊಗೊಂಡಿದ್ದೀನಿ. ಮಾವಿನ ಹಣ್ಣನ್ನ ಎಲ್ಲ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಕಟ್ ಮಾಡ್ಕೋಬೋದು. ನಿಮ್ಗೆ ಯಾವ ಥರ ಈಸಿನೋ ಆ ಥರ ನೀವು ಮಾವಿನ ಹಣ್ಣನ್ನ ಕಟ್ ಮಾಡ್ಕೋಬೋದು. ಮೇಲಿರೋ ಸಿಪ್ಪೆ ಮತ್ತು ವಾಟೆ ಎರಡನ್ನು ತೆಗೆದುಬಿಟ್ಟು ನಾವು ಮಾವಿನ ಹಣ್ಣನ್ನು ಕಟ್ ಮಾಡ್ಕೋಬೇಕು. ನೋಡಿ, ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ ಥರ ಈಸಿ ಆಗುತ್ತೋ ನೀವು ಕೂಡ ಮಾವಿನ ಹಣ್ಣನ್ನ ಕಟ್ ಮಾಡಿ ತೊಗೋಬೋದು. ಈಗ ನಾನು ಮಿಕ್ಸಿ ಜಾರ್ಗೆ ಇದು ಸಿಪ್ಪೆ ತೆಗೆದಿರೋ ಬದಾಮು ಮತ್ತು ಸಕ್ಕರೆ ಇವೆರಡನ್ನು ಹಾಕಿ ನಾನು ಮೊದಲಿಗೆ ಪೇಸ್ಟ್ನ ಮಾಡ್ಕೋತೀನಿ. ನೋಡಿ, ಇದು ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಈ ಥರ ಎಲ್ಲ ಒಟ್ಟಿಗೆ ಹಾಕಿದ್ರೆ ಈ ಬದಾಮ್ ಪೀಸ್ ಆಗಲ್ಲ, ಸರಿಯಾಗಿ ಪೇಸ್ಟ್ ಆಗಲ್ಲ. ಹಾಗಾಗಿ ಮುಂಚೆನೇ ನಾವು ಮಾಡ್ಕೋಬೇಕು. ಈಗ ಕಟ್ ಮಾಡಿಟ್ಟಿರೋ ಮಾವಿನ ಹಣ್ಣನ್ನ ಹಾಕ್ತಾಯಿದ್ದೀನಿ. ನೋಡಿ, ಐಸ್ ಕ್ಯೂಬ್ಸ್ನ ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಹಾಕಿ ಇದು ಕೂಡ ನಾವು ಹಾಲು ಹಾಕೋಕೆ ಮೊದಲೇ ನಾವು ಇದು ಕೂಡ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಈಗ ರೆಡಿ ಆಯಿತು. ಇದಕ್ಕೆ ನಾನೀಗ ಹಾಲನ್ನ ಹಾಕ್ತಾಯಿದ್ದೀನಿ. ಹಾಲು ಹಾಕಿದ್ಮೇಲೆ ಜಾಸ್ತಿ ಹೊತ್ತೇನು ಮಿಕ್ಸಿ ಮಾಡ್ಕೋಬೇಕಾಗಿಲ್ಲ, ಸ್ವಲ್ಪ ಮಾಡಿಕೊಂಡ್ರೆ ಸಾಕಾಗತ್ತೆ. ನೋಡಿ, ಬೇಸಿಗೆಯಲ್ಲಿ ತಂಪು ತಂಪು ಕುಡಿಯೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಾವು ಹೊರಗಡೆ ಜಾಸ್ತಿ ದುಡ್ಡು ಕೊಟ್ಟು ಕುಡಿಯೋ ಬದಲು ಮನೆಯಲ್ಲೇ ಈ ಥರ ನಾವು ಮಾಡ್ಕೋಬೋದು. ರುಚಿಕರವಾದ ಬದಾಮ್ ಹಾಗೂ ಮಾವಿನ ಹಣ್ಣಿನ ಮಿಲ್ಕ್ ಶೇಕು ನೀವು ಕೂಡ ಟ್ರೈ ಮಾಡಿ. ಮಾಡೋದು ಸುಲಭ ಇದೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗತ್ತೆ. ಈ ವಿಡಿಯೋ ನಿಮಗೆ ಏನು ಅನಿಸುತ್ತೋ ನೀವು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.